ಕೊಟ್ಟು ನೀವು ಬರ್ಬೇಕಂದ್ರೆ ನೀವು ಮಾಡಿದ ಹಿರಿಯರ ಪುಣ್ಯದ ಪರವಾಗಿ ನಾವೆಲ್ಲ ಆರೋಗ್ಯವಾಗಿದ್ದೀವಿ. ನೀವು ನಮ್ಮ ಹೆಚ್ಚಿನ ಟೈಮ್ ತಗೊಳ್ಳಲ್ಲ. ಆಮೇಲೆ ನಾನು ಸ್ವಲ್ಪ ಗ್ಯಾಸ್ ಬಗ್ಗೆ ಹೇಳ್ತೀನಿ. ಈಗ ಬೆಂಕಿ ಅಂದ್ರೆ ಅದ್ರ ಬಗ್ಗೆ ಸ್ವಲ್ಪ ನಮ್ಮ ತಹಸೀಲ್ದಾರ್ ಅವ್ರು ಹೇಳ್ತಾರೆ, ಸ್ವಲ್ಪ ಹೇಳಿ ತಗೊಳ್ಳಿ, ಕಂಟಿನ್ಯೂ ಮಾಡಿ. ಆಮೇಲೆ ನೀವು ಆದ್ಮೇಲೆ ಗ್ಯಾಸ್ ಬಗ್ಗೆ ನಾನು ಸ್ವಲ್ಪ ಹೇಳ್ತೀನಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನರಾದಂಥ ಅಧ್ಯಕ್ಷರೇ ಹಾಗೂ ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ, ಎಲ್ಲರಿಗೂ ವಂದಿಸುತ್ತಾ ನನ್ನ ಅರ್ಧ ಇದನ್ನ ಸರ್ ಹೇಳ್ಬಿಟ್ಟಿದ್ದಾರೆ ಆಲ್ರೆಡಿ ನಮ್ಮ ಇಲಾಖೆ ಬಗ್ಗೆ. ಈಗ ನಾನು ಮೇನ್ ವಿಷಯಕ್ಕೆ ಬರ್ತೀನಿ ಸರ್. ಇದು ಬೆಂಕಿ ಅಂದರೆ ಮೂರ ಕ್ರಿಯೆಗಳಿಂದ ಬೆಂಕಿ ಆಗುತ್ತೆ ಸರ್. ಅದರಲ್ಲಿ ಒಂದು ಇಲ್ಲ ಅಂತಂದ್ರೆ ಬೆಂಕಿ ಆಗೋದಿಲ್ಲ sir. A B C D ನಾವು ಮೂ ನಾಲ್ಕು ಭಾಗವಾಗಿ ವಿಂಗಡಣೆ ಮಾಡಿದ್ದೀವಿ. ಅದರಲ್ಲಿ ಉರಿದು ಬೂದಿ ಆಗುವಂಥ ವಸ್ತುಗಳಿಗೆ ಎ ಕ್ಲಾಸ್ ಮತ್ತು ದ್ರವ ಪದಾರ್ಥಗಳು ಆಯಿಲ್, ಪೆಟ್ರೋಲ್ ಎಲ್ಲ ಬರ್ತವಲ್ಲ ಬಿ ಕ್ಲಾಸ್, ಮತ್ತು ಎಲೆಕ್ಟ್ರಿಕಲ್ಸ್ ಎಲ್ಲ ಸಿ ಕ್ಲಾಸ್, ಮತ್ತು ಮೆಟಲ್ಸ್ ಅಲ್ಯೂಮಿನಿಯಂ ಎಲ್ಲ ಡಿ ಕ್ಲಾಸ್. ಇವ ಇದ್ರ ಪ್ರಕಾರ ನಾವು ನಾಲ್ಕು ವಿಂಗಡಣೆ ಮಾಡಿದ್ದೇವೆ. ಮೊದಲನೇದಾಗಿ ಎ ಕ್ಲಾಸ್, ಇವು ಕಟ್ಟಿಗೆ, ಪೇಪರ್, ರಬ್ಬರ್ ಇವನ್ನೆಲ್ಲ ನಾವು ನೀರಿನಿಂದ ಆರಿಸ್ತೇವೆ ಸರ್. ಇದರಲ್ಲಿ ನೀರಲ್ಲೇ ಹಾಕೋದು. ನೀರಿನಿಂದ ನಾವು ಆಲ್ಮೋಸ್ಟ್ ಆಲ್ ನಾವು ಫೈರ್ ಆರಿಸೋದೆಲ್ಲ ನೀರಿನಿಂದ ಆರಿಸ್ತಾ ಇದ್ದೀವಿ. ಸಣ್ಣ ಪ್ರಮಾಣದಲ್ಲಿ ಎಕ್ಸ್ಟಿಂಗ್ವಿಷರ್ ಇರ್ತದೆ ಸರ್, ಇಲ್ಲಿ ಎಲ್ಲಿ ಎಕ್ಸ್ಟಿಂಗ್ವಿಷರ್ಸ್ ಇಲ್ಲ. ಸಣ್ಣ ಪ್ರಮಾಣದಲ್ಲಿ ಆ ಬೇಗನೆ ಆರಿಸುವಂಥದ್ದು extinguisher. A class, B, A B C D ಅಂತ ಕರಿತೀವಿ ಎ ಕ್ಲಾಸ್. ಮತ್ತು ಬಿ ಕ್ಲಾಸ್ ಪೆಟ್ರೋಲಿಯಂ, ಆಯಿಲ್ ಮತ್ತು ಡೀಸೆಲ್, ಆಮೇಲೆ ಪೇಂಟ್ಸ್ ಎಲ್ಲವೂ ಬಿ ಕ್ಲಾಸಲ್ಲಿ ಬರ್ತವೆ. ಇವನ್ನು ನಾವು ಫೋಮ್ ಎಕ್ಸ್ಟಿಂಗ್ವಿಷರ್ ಫೋಮಿಂದ ಆರಿಸ್ತೇವೆ ಸರ್. ಫೋಮ್ ಅಂತಂದರೆ ಈ ಮನೆಯಲ್ಲಿ ಸರ್ ನಾವು ಸಾಬೂನು ನೀರು ಮಾಡಿದ್ರೆ ಯಾಕೆ ನೊರೆ ಬರುತ್ತೆ ಸರ್? ಅದಕ್ಕೆ ನೀರು ಹಾಕೋದಕ್ಕೆ ಬರೋಲ್ಲ. ನೀರಲ್ಲಿ ಹಾಕಿದ್ರೆ ನೀರು ಭಾರ ಇರುತ್ತೆ ಸರ್, ಇದು ಮೇಲೆ ತೇಲ್ತಾ ಇರುತ್ತೆ. ಅದಕ್ಕೆ ಇದು ಗುಳ್ಳಿ ಪ್ರಮಾಣದಲ್ಲಿ ಬಂದು ಅದನ್ನ ವಾತಾವರಣ ಗಾಳಿಗೆ ತಡೆಗಟ್ಟುತ್ತೆ. ಆವಾಗ ಮಾತ್ರ ಇದು ಆಯಿಲ್ ಫೈರು ಆರುತ್ತೆ. ಇನ್ನು C class, C O two, carbon dioxide. ಇನ್ನು ಎಲೆಕ್ಟ್ರಿಕಲ್ಗೆ ಆಲ್ಮೋಸ್ಟ್ ಇದು ಒಂಥರ ಪುಟಾಣಿ ಹಿಟ್ಟಿನ ಥರ ಒಳಗೆ ಬರುತ್ತೆ, ಆದರೆ ಪುಟಾಣಿ ಹಿಟ್ಟಲ್ಲ, ಪುಟಾಣಿ ಹಿಟ್ಟು ಒಳಗೆ ಬರುತ್ತೆ. ಇದು ಆಲ್ಮೋಸ್ಟ್ ಆಲ್ ಬ್ಯಾಂಕು, ಆಮೇಲೆ ಒಳ್ಳೊಳ್ಳೆ ಇವು ಫೈಲ್ಸ್ ಇರ್ತಾವಲ್ಲ, ಫೈಲ್ಗೆ ಆಲ್ಮೋಸ್ಟ್ ಆಲ್ ಬರ್ತಾರೆ. ನಾವು ಹೇಗೆ ಪೌಡ್ರಿ ಜಾಸ್ತಿ ಪೌಡ್ರ್ ಹೋಗುತ್ತೆ, ನಾವು ಯಾವ ಸುಟ್ಟ ಭಾಗ ಅಷ್ಟೇ ಸುಡುತ್ತೆ, ಉಳ್ಕಿದ್ದನ್ನು ನಾವು ಯೂಸ್ ಮಾಡ್ಬೋದು. ಅದಕ್ಕೆ ಇದಕ್ಕೆ ಡಿ ಸಿ ಪಿ ಅಂತೀವಿ ಸರ್. ಮೇನ್ ಪೈಪು ವಿಂಗಡಣೆ ಸರ್, ಫೈರ್ ವಿಂಗಡಣೆ.
ಮಾಡೋದು ಹೇಗೆ ಅಂತಂದ್ರೆ ಮುಚ್ಚುವಿಕೆ, ತಣಿಸುವಿಕೆ, ಬೇರ್ಪಡಿಸುವಿಕೆ, ಇವು ಮೂರು ವಿಭಾಗ ಸರ್. ತಣಿಸುವಿಕೆ ಅಂದ್ರೆ ನೀರನ್ನು ಹಾಕಿ ತಣಿಸುವುದು, ನೀರನ್ನು ಹಾಕಿ ತಣಿಸುವುದು ತಣಿಸುವಿಕೆ ಅಂತ ಇನ್ನು ಬೇರ್ಪಡಿಸುವಿಕೆ ಸರ್, ಒಂದು ಜಾಗದಲ್ಲಿ ಫೈರ್ ಆಗಿದೆ, ಅಗ್ನಿ ಆಗಿದೆ, ಅಲ್ಲಿ ಸಿಕ್ಕಾಪಟ್ಟೆ ಸಾಮಾನ್ಸ್ ಇದಾವೆ, ಅಲ್ಲಿಂದ ಏನ್ ಮಾಡ್ಬೋದು ಸರ್, ಕೆಲವು ಸಾಮಾನನ್ನು ತೆಗೆದು, ಎಕ್ಸಾಂಪಲ್ ಸರ್, ಕಬ್ಬಿನ ಹೊಲಕ್ಕೆ ಬೆಂಕಿ ಆಗಿದೆ ಸರ್, ಈಗ ಮುಂದೆ ಹೋಗ್ತಾ ಇದೆ ಸರ್. ಅಲ್ಲಿ ಏನ್ ಮಾಡ್ತಾರೆ ಸರ್, ಒಂದು ಮೂರ್ನಾಲ್ಕು ಸಾಲ ಕಟಾವ್ ಮಾಡ್ಬಿಡ್ತೀವಿ. ಕಟಾವ್ ಮಾಡ್ಬಿಟ್ಟು ಸರ್ ಅಲ್ಲಿಗೆ ಅಲ್ಲಿಗೆ ಸ್ಟಾಪ್ ಆಗ್ಬಿಡ್ತೀವಿ, ಅಲ್ಲಿಂದ ಮುಂದೆ ಎಕ್ಸ್ಟೆನ್ಷನ್ ಆಗೋದಿಲ್ಲ. ಅದಕ್ಕೆ ನಾವು ಬೇರ್ಪಡಿಸುವಿಕೆ ಅಂತೇವೆ ಸರ್. ಇನ್ನು ಮುಚ್ಚುವಿಕೆ ಸರ್, ಈಗ.
ನಾವು ಇರೋವರೆಗೂ ನಿಮ್ಗೆ ಏನಾಗಲ್ಲ ಅನ್ನೋದೇ ವಿತ್ ಬ್ಲೂ ವಿತ್ ಗಾಡಿ ಇದೆ. ಒಂದು ಸೆಕೆಂಡ್ ವೇಸ್ಟ್ ಮಾಡೋದು ಸುಟ್ಟತೈತಿ. ಯಾವ ಕಾರಣಕ್ಕೂ ಇದು ಮಾಡಬಾರ್ದು. ಈ ಸ್ಮೆಲ್ ಬರುತ್ತೆ ನೋಡಿ, ಸ್ಮೆಲ್ ಸ್ಮೆಲ್ ಬರೋಕ್ಕೆ ಕಾರಣ ಇಥೈಲ್ ಬಕೆಟ್ ಅನ್ನೋ ಕೆಮಿಕಲ್ ಇದೆ. ಆ ಕೆಮಿಕಲ್ ಇಲ್ಲ ಅಂದ್ರೆ ನಿಮಗೆ ಗ್ಯಾಸ್ ಲೀಕೇಜ್ ಗೊತ್ತಾಗಲ್ಲ. ಇರ್ಲಿ ಯಾವ ಕಾರಣಕ್ಕೂ ತಪ್ಪು ತಿಳ್ಕೊಬಾರ್ದು. ಹೆಣ್ಮಕ್ಳು ಕೈ ನಮ್ಮ ಹೆಣ್ಮಕ್ಳಿಗೆ ಭಯ ಆಗುತ್ತೆ. ನಮ್ಮ ನಾವು ಸ್ಪೀಡ್ ಇದ್ದಷ್ಟು ಅವ್ರು ಇರಲ್ಲ ಯಾವಾಗ. ಇದು ಇಲ್ಲ.
ಮನೆ ಊರಿಗೆ ಎಲ್ಲರೂ ಪ್ರವಾಸಕ್ಕೆ ಒಂದು ವಾರಗಟ್ಟಲೆ ಹೋಗ್ಬೇಕಾದ್ರೆ ಗ್ಯಾಸ್ನ ಸಿಲಿಂಡರ್ ಎಲ್ ಪಿ ಜಿ ತೆಗೆದು, ರೆಗ್ಯುಲೇಟರ್ ತೆಗೆದು ಬಲ್ಬು ಹಾಕಿ ಹೋಗೋದು ಭಾಳ ಬೆಟರ್. ನನ್ನ ಒಂದು ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ನಾನು. ಯಾಕಂದ್ರೆ ಯಾವಾಗ ಯಾವ ಸ್ಪ್ರಿಂಗ್ ಕಟ್ ಆಗಿದ್ದು ಕೆಲವೊಮ್ಮೆ ಗುರ್ತಾಗೋದು, ನಮ್ಮ ಮೈ ಮುಟ್ಟಲ್ಲ ಸರ್. ಒಳಗಡೆ ಸ್ಪ್ರಿಂಗ್ ಆದ್ರೆ ನಾನು ಸ್ಪ್ರಿಂಗ್ ಅಂತ ಬರ್ತಾವ, ಅದರಲ್ಲಿ ಉದ್ದ ಒಳಗೆ ಕಣ್ಣಿಗೆ ಕಾಣೋಲ್ಲ ಹಂಗ ಸ್ಪ್ರಿಂಗ್ ಆಕ್ಷನ್ ಆಗಿಲ್ಲ. ಅದಕ್ಕೆ ದಯಮಾಡಿ ನಮ್ಗೆ ಸ್ವಲ್ಪ ಅವಕಾಶ ಕೊಡು, ಗ್ಯಾಸ್ ಬಗ್ಗೆ ಸ್ವಲ್ಪ ಅವಕಾಶ ಮಾಡಿ ನಿಮ್ಮೆಲ್ಲ ಆಸಕ್ತಿ ನೋಡಿ ನನಗೆ ಬಹಳ ಸಂತೋಷ ಆಯಿತು. ನಿಮ್ಮ ಅವಕಾಶ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಆ ದೇವರು ಇನ್ನೂ ಹೆಚ್ಚು ಆಯುಷ್ಯ ಆರೋಗ್ಯ ಎಲ್ಲ ನಮ್ಮ ಹಿರಿಯರೆಲ್ಲ ರಾಜ್ಯ ಸರ್ಕಾರಿ ನೌಕರರ ನಿವೃತ್ತಿಯಾದ ನೌಕರರಿಗೆ ಎಲ್ಲರಿಗೆ ಕೊಡಲಿ, ಎಲ್ಲರೂ ಬಹಳ ಬೆಳಗಲಿ ಅಂತ ಹೇಳಿ ಎರಡು ಮಾತುಗಳನ್ನು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ನಮ್ಮ ಇಲಾಖೆ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.